Raichur ಕೃಷಿ ವಿವಿ ನೇಮಕಾತಿಯಲ್ಲಿ ನಡೆದಿದ್ಯಾ ಗೋಲ್ಮಾಲ್? ಬೋಧಕ ಬೋಧಕೇತರ ಪರೀಕ್ಷೆಗೂ ಮೊದಲೇ ನಡೆದಿತ್ತ ಡೀಲ್? ರಾಯಚೂರು ಕೃಷಿ ವಿವಿ ವಿರುದ್ಧ ಗಂಭೀರವಾದ ಆರೋಪ ಕೇಳಿಬಂದಿದೆ. ಇಂದಿನಿಂದ ನಡಿಬೇಕಿರುವ ಪರೀಕ್ಷೆಗೆ ಕಂಟಕ ಎದುರಾಗಲಿದೆಯಾ? ಇವತ್ತಿನಿಂದ ಜನವರಿ ಇಪ್ಪತ್ತರವರೆಗೆ ನಾಲ್ಕು ದಿನ ವಿವಿ ಪರೀಕ್ಷೆ ನಡೆಯುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಬೋಧಕ ಬೋಧಕೇತರ ಹುದ್ದೆಗೆ ನಡೆಯುವಂತ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ಮೂರು ಅಕ್ಟೋಬರ್ ಹದಿನೆಂಟರಂದೇ ಹುದ್ದೆಗಳಿಗೆ ಅಧಿಸೂಚನೆಯನ್ನ ಹೊರಡಿಸಿತ್ತು. ಎಪ್ಪತ್ತೈದು ಬೋಧಕ ಮತ್ತು ಹದಿನಾಲ್ಕು ಬೋಧಕೇತರ ಹುದ್ದೆಗಳಿಗೆ ಅಧಿಸೂಚನೆ ನೀಡಲಾಗಿತ್ತು. ಎಪ್ಪತ್ತೈದು ಹುದ್ದೆಗೆ ಏಳ್ನೂರ ಅರವತ್ತೆರಡು ಅಭ್ಯರ್ಥಿಗಳಿಂದ ಅರ್ಜಿ ಬಂದಿದೆ. ಆರ್ನೂರ ತೊಂಬತ್ತೆರಡು ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟ್ ಸಿಕ್ಕಿದೆ. ಇಂದಿನಿಂದ ನಾಲ್ಕು ದಿನ ಬೆಂಗಳೂರಿನ ಜಿಕೆವಿಕೆಯಲ್ಲಿ ಪರೀಕ್ಷೆಗೆ ಸಮಯ ನಿಗದಿಯಾಗಿದೆ. ಆದರೆ ಬೋಧಕರ ಹುದ್ದೆ ನೇಮಕಾತಿ ಬಗ್ಗೆ ಕೆಲವು ಸಂಘಟನೆಗಳು ಅಪಸ್ವರ ಎತ್ತಿದೆ. ಬೋಧಕರ ಹುದ್ದೆಗೆ ಐವತ್ತು ಲಕ್ಷ ರೂಪಾಯಿ ಡೀಲ್ ಆಗಿದೆ ಅಂತ ಆರೋಪ ಮಾಡ್ತಿದ್ದಾರೆ. ಜಿಕೆವಿಕೆಯಲ್ಲಿ ನಡೆಸೋದಕ್ಕೆ ಮುಂದಾಗಿರೋ ನೇಮಕಾತಿ ಪರೀಕ್ಷೆ ರದ್ದು ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಕೃಷಿ ವಿವಿಯ ನೇಮಕಾತಿ ಪರೀಕ್ಷೆಯನ್ನ ಕೆಇಎಗೆ ನೀಡುವಂತೆ ಆಗ್ರಹಿಸಿರೋದು. ಜಿಕೆವಿಕೆಯಲ್ಲಿ ಪರೀಕ್ಷೆ ನಡೆಸಿದ್ರೆ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಯಚೂರು ಕೃಷಿ ವಿವಿ ನೇಮಕಾತಿಯಲ್ಲಿ ಹಾಗಾದ್ರೆ ಗೋಲ್ಮಾಲ್ ನಡೆದಿದೆಯಾ? ಇವತ್ತಿನಿಂದ ನಾಲ್ಕು ದಿನ ಬೆಂಗಳೂರಿನ ಜಿಕೆವಿಕೆಯಲ್ಲಿ ಪರೀಕ್ಷೆಗೋಸ್ಕರ ಸಮಯ ನಿಗದಿಯಾಗಿದೆ. ಬೋಧಕರ ಹುದ್ದೆಗೆ ಐವತ್ತು ಲಕ್ಷ ರೂಪಾಯಿ ಡೀಲ್ ಆಗಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಬೋಧಕರ ಹುದ್ದೆ ನೇಮಕಾತಿ ಬಗ್ಗೆ ಕೆಲವು ಸಂಘಟನೆಗಳು ಅಪಸ್ವರ ಎತ್ತಿರೋದು.
ನಾನು ಆ್ಯಕ್ಚುಲಿ ಡಿಸೆಂಬರ್ ಇಪ್ಪತ್ತಾರಕ್ಕೆ ಪತ್ರಿಕಾಗೋಷ್ಠಿಗಳ ಮೂಲಕ ಸಂಬಂಧಪಟ್ಟಿರ್ತಕ್ಕಂಥ ಮಿನಿಸ್ಟರ್ಸ್ಗೆ, ಸಂಬಂಧಪಟ್ಟಿರ್ತಕ್ಕಂಥ ಎಮ್ ಎಲ್ ಎಗಳಿಗೆ, ಸಂಬಂಧಪಟ್ಟಿರ್ತಕ್ಕಂಥ ಸಾರ್ವಜನಿಕರಿಗೆ ಎಲ್ಲರಿಗೂ ಪತ್ರಿಕಾಗೋಷ್ಠಿ ಮೂಲಕ ಇಪ್ಪತ್ತಾರಕ್ಕೆ ನಾನು ಮಾಹಿತಿ ನೀಡಿದ್ದೀನಿ. ಒಂದು ವಾರದೊಳಗಡೆ ನೀವು ಪರೀಕ್ಷೆಗಳನ್ನು ರದ್ದು ಮಾಡಿರಿ, ಇಲ್ಲದೆ ಹೋದರೆ ನಾವು ಬೀಗ ಹಾಕಬೇಕಾಗ್ತದಂತ ಕೂಡ ಭಾಳ ಬಹಿರಂಗವಾಗಿರ್ತಕ್ಕಂಥ ಎಚ್ಚರಿಕೆ ಕೊಟ್ಟಿದ್ದೀನಿ. ನಿನ್ನೆ ಮೊನ್ನೆ ಮಾತಾಡ್ತಕ್ಕಂಥದ್ದಲ್ಲ. ಆದರೂ ಕೂಡ ಅವರು ಇವತ್ತು ಇಷ್ಟೆಲ್ಲ ಭ್ರಷ್ಟಾಚಾರಗಳು, ಇಷ್ಟೆಲ್ಲ ಮಾರ್ಗಸೂಚಿಗಳನ್ನು ಉಲ್ಲಂಘನೆ ಮಾಡ್ತಕ್ಕಂಥ ಕ್ರಿಯೆ ನಡೆದಿದ್ರು ಕೂಡ ಇವತ್ತಿಗೆ ಮತ್ತೊಂದು ದೊಡ್ಡ ಅಕ್ರಮ ಮಾಡಿದ್ದಾರೆ.
ಏನು?
ಕರ್ನಾಟಕ ಪ್ರಾಚ ಪರೀಕ್ಷಾ ಪ್ರಾಧಿಕಾರದ ಪ್ರಕಾರ ಪರೀಕ್ಷೆಗಳನ್ನು ನಡೆಸಲಾರ್ತಕ್ಕಂಥದ್ದು ಒಂದು. ಬಟ್ ಇವತ್ತು ನಡೆಸಿರ್ತಕ್ಕಂಥ ಪರೀಕ್ಷೆಗಳಲ್ಲೂ ಕೂಡ ಜಿ ಕೆ ವಿ ಕೆಯಲ್ಲಿ ನಾವು ನಡೆಸ್ತಾ ಇದ್ದಾರೆ. ಅಲ್ಲಿ ಕೂಡ ಈ ಟೀಚಿಂಗ್ ಪೋಸ್ಟ್ ಎಲಿಜಿಬಲ್ ಇರ್ತಕ್ಕಂಥವ್ರು, ಟೆಕ್ನಿಕಲ್ ಆಗಿ ಇರ್ತಕ್ಕಂಥವ್ರು ಮೇಲ್ವಿಚಾರಕರಾಗಬೇಕು. ಆದರೆ ಇವತ್ತು ಕಾಂಟ್ರಾಕ್ಚುಯಲ್ ಇರ್ತಕ್ಕಂಥ, ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಇವತ್ತು ಮೇಲ್ವಿಚಾರಣೆ ಮಾಡಿದ್ದಾರೆ. ಯಾಕೆ ಯಾಕೆ ಇವ್ರಿಗೆ ಭಯ? ಇದು ಇದು ನಾರ್ಮ್ಸ್ನ ವಿರೋಧ ತಕ್ಕ ಮಾಡ್ತಕ್ಕಂಥ ಇದು ವಿದ್ಯಾರ್ಥಿಗಳಿಗೆ ಅರ್ಥ ಆಗಬೇಕು. ಒಂದು ವೇಳೆ ವಿದ್ಯಾರ್ಥಿಗಳು ಬ್ಲೈಂಡ್ ಆಗಿ ಇದನ್ನು ನಂಬಿದರೆ ಆ ಮೇಲ್ವಿಚಾರಣೆ ನಡೆಸ್ತಕ್ಕಂಥ ಕಾಂಟ್ರಾಕ್ಟು ಎಂಪ್ಲಾಯ್ಸು ಮನೆಗೆ ಹೋಗ್ತಾರೆ, ನೀವು ದುಡ್ಡು ಐವತ್ತು ಲಕ್ಷ ಕೊಟ್ಟವರು ಕೂಡ ನೀವು ಮನೆಗೆ ಹೋಗ್ತೀರಿ. ಇದನ್ನು ಅರ್ಥ ಮಾಡ್ಕೋಬೇಕು ನೀವು.
ಅಡಕತ್ತರಿಯಲ್ಲಿ ರಾಯಚೂರು ಕೃಷಿ ವಿವಿ ಬೋಧಕ ಬೋಧಕೇತರ ಪರೀಕ್ಷೆ ಇದೆ. ಒಂದ್ ಕಡೆ ಸಂಘಟನೆಗಳ ಹೋರಾಟ, ಮತ್ತೊಂದ್ ಕಡೆ ಅಭ್ಯರ್ಥಿಗಳ ಪ್ರತಿಭಟನೆ. ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿ ಮೂರು ವರ್ಷ ಆದರೂ ಪರೀಕ್ಷೆ ನಡೆದಿಲ್ಲ. ಸಂಘಟನೆಗಳ ಆಗ್ರಹಕ್ಕೆ ಕಿವಿಗೊಡದೆ ಪರೀಕ್ಷೆ ನಡೆಸುವಂತೆ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ವಿವಿಯ ಎಪ್ಪತ್ತೈದು ಹುದ್ದೆಗಳಲ್ಲಿ ಮೂವತ್ನಾಲ್ಕು ಹುದ್ದೆ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮೀಸಲಾಗಿದೆ. ಯಾವುದೇ ಕಾರಣಕ್ಕೂ ಪರೀಕ್ಷೆ ಮುಂದೂಡದಂತೆ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ.
Raichur ಕೃಷಿ ವಿವಿಯಲ್ಲಿ ಸುಮಾರು ಎಪ್ಪತ್ತೈದಕ್ಕೂ ಅಧಿಕ ಬೋಧಕ ಮತ್ತು ಇನ್ನಿತರ ಬೋಧಕೇತರ ಹುದ್ದೆಗಳಿಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅಧಿಸೂಚನೆಯನ್ನು ಹೊರಡಿಸಿದ್ರು. ಆದರೆ ಇವತ್ತಿನವರೆಗೂ ಕೂಡ ನೇಮಕಾತಿ ಆಗ್ತಿಲ್ಲ. ಹಲವು ರೀತಿಯ ಅಡೆತಡೆಗಳಿಂದ ನೇಮಕಾತಿ ಪ್ರಕ್ರಿಯೆ ಮುಂದುವರಿತಾ ಇರೋದ್ರಿಂದ ಈಗ ಅಭ್ಯರ್ಥಿಗಳು ಆ ಒಂದು ನೇಮಕಾತಿಯ ಪರೀಕ್ಷೆಯನ್ನ ನಡೆಸಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ರಾಯಚೂರಿನ ಕೃಷಿ ವಿವಿ ಮುಂದೆ ಪ್ರೊಟೆಸ್ಟ್ ಅನ್ನ ನಡೆಸಿದ್ದಾರೆ. ಈಗೇನು ಈ ತಿಂಗಳು ನಡೆಯುವಂತ ಪರೀಕ್ಷೆಯನ್ನ ಕಡ್ಡಾಯವಾಗಿ ನಡೆಸಲೇಬೇಕು. ಯಾಕೆಂದ್ರೆ ಈ ಒಂದು ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿಗಾಗಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದೇವೆ. ಸುಮಾರು ಎಪ್ಪತ್ತೈದು ಬೋಧಕೇತರ ಹುದ್ದೆಗಳಿಗೆ ಎಂಟುನೂರಕ್ಕೂ ಅಧಿಕ ಅರ್ಜಿಗಳನ್ನ ಸಲ್ಲಿಕೆ ಮಾಡಲಾಗಿತ್ತು. ಅದರಲ್ಲಿ ಆರ್ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಈಗಾಗಲೇ ಪಿ ಎಚ್ ಡಿಯನ್ನ ಮುಗಿಸಿಕೊಂಡು ವಿವಿಧ ಕೆಲಸ ಕಾರ್ಯಗಳಲ್ಲಿ ಮಾಡ್ತಿದ್ದಾರೆ. ಐವತ್ತು ಲಕ್ಷಕ್ಕೆ ಒಂದು ಅಧ್ಯಾಪಕರ ಹುದ್ದೆ ಸೇಲ್ ಆಗಿದೆ ಅನ್ನುವಂತ ಒಂದು ಗಂಭೀರ ಆರೋಪ ಬರ್ತಾ ಇದೆ. ಕೆಲ ಸಂಘಟನೆಗಳು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ಅಭ್ಯರ್ಥಿಗಳು ಕಳೆದ ಮೂರು ವರ್ಷಗಳಿಂದ ನಾವು ಪರೀಕ್ಷೆಗಾಗಿ ತಯಾರಿ ನಡೆಸಿದ್ದೇವೆ, ಕೊನೆ ಗಳಿಗೆಯಲ್ಲಿ ಪರೀಕ್ಷೆ ಬರಿತೇವೆ ಅನ್ನುವಷ್ಟರಲ್ಲೇ ಆ ಒಂದು ಪರೀಕ್ಷೆ ವೇಳೆಯಲ್ಲಿ ಆ ದಿನಾಂಕವನ್ನ ಮುಂದೂಡ್ಕೊಂಡು ಬರ್ತಾ ಇದ್ದಾರೆ. ಮೂರು ವರ್ಷಗಳಾಗಿದ್ರು ಕೂಡ ನಮಗೆ ಯಾವುದೇ ನೇಮಕಾತಿಯ ಪರೀಕ್ಷೆ ಆಗ್ತಾ ಇಲ್ಲ. ಈಗ ಕೂಡ ಮತ್ತೆ ನೇಮಕಾತಿಗಾಗಿ ಪರೀಕ್ಷೆವನ್ನ ನಿಗದಿ ಮಾಡಿದ್ದಾರೆ. ಆದ್ರೆ ಆ ನಿಗದಿ ಮಾಡಿದಂತ ದಿನಾಂಕವನ್ನ ಯಾವುದೇ ಕಾರಣಕ್ಕೂ ಮುಂದೂಡಬಾರದು, ಪರೀಕ್ಷೆಯನ್ನ ನಡೆಸಲೇಬೇಕು ಅಂತ ಅಭ್ಯರ್ಥಿಗಳು ಈ ಒಂದು ಹೋರಾಟಕ್ಕೆ ಮುಂದಾಗಿದ್ದಾರೆ. ನಾನು ನಾನು ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಪರೀಕ್ಷೆ ಈ ಹಿಂದೆನೂ ಕೂಡ ಮುಂದೂಡಿದ್ರಂತೆ, ಏನಾಗಿತ್ತು?
ಸರ್, ನಿಮಗೆ ತಿಳಿದಿರುವ ಹಾಗೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆದಂಥ ನೋಟಿಫಿಕೇಶನ್ ಇದು. ಎಪ್ಪತ್ತೈದಕ್ಕೂ ಸುಮಾರು ಅಧ್ಯಾಪ ಬೋಧಕ ಬೋಧಕೇತರ ಸಿಬ್ಬಂದಿ ಪರೀಕ್ಷೆ ಇದು ನೇಮಕಾತಿ ಆಗಬೇಕಿತ್ತು. ಸೊ ಈಗ ಜನವರಿ ಹದಿನೇಳರಿಂದ ಇಪ್ಪತ್ತರವರೆಗೂ ಪರೀಕ್ಷೆಗಳ ಒಂದು ತಯಾರಿ ನಡೆದಿದೆ. ಅಭ್ಯರ್ಥಿಗಳೆಲ್ಲ ಓದ್ಕೋತಾ ಇದ್ದಾರೆ. ಸುಮಾರು ಎರಡು ವರ್ಷಗಳ ಒಂದು ಪರಿಶ್ರಮ ಇದು. ಎರಡು ವರ್ಷಗಳ ಅನ್ನೋಕ್ಕಿಂತ ಮೂವತ್ತು ವರ್ಷಗಳ ಪರಿಶ್ರಮ ಇದು ನಡೀತಾ ಇದೆ. ಇಪ್ಪತ್ತ್ಮೂರಲ್ಲಿ ಆದಂಥ ನೋಟಿಫಿಕೇಷನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಬಾರಿ ಎಕ್ಸಾಮ್ ಮಾಡ್ತೀವಿ ಅಂತ ಹೇಳಿ ನೋಟಿಫೈ ಮಾಡಿದ್ರು. ಒಂದು ಸರಿ ಒಂದು ವಾರಕ್ಕೆ ಮುಂಚೆನೇ ಎಕ್ಸಾಮ್ ಮುಂದಕ್ಕೆ ಆಗ್ತಾ ಇದೀವಿ ಕಾರಣಾಂತರಗಳಂತ ಹೇಳಿದ್ರು, ಕಾರಣನೂ ತಿಳಿಸ್ತಾ ಇಲ್ಲ. ಮತ್ತೆ ಒಂದು ಸರಿ ನೋಟಿಫಿಕೇಶನ್ ಮಾಡಿದ್ರು ಎಕ್ಸಾಮ್ ಮಾಡ್ತೀವಿ ಅಂತೇಳಿ. ಇನ್ನೇ ನಾವು ಬೆಳಗ್ಗೆ ಎಕ್ಸಾಮ್ ಹೋಗಬೇಕು ಅನ್ನೋದ್ರೊಳಗೆ ಸಾಯಂ ಸಾಯಂಕಾಲ ಆರು ಗಂಟೆಗೆ ನೋಟಿಫಿಕೇಶನ್ ಬಿಡ್ತಾರೆ, ಮತ್ತೆ ಎಕ್ಸಾಮು ಪೋಸ್ಟ್ಪೋನ್ ಆಗಿದೆ, ಕಾರಣನೂ ತಿಳಿಸ್ತಾ ಇಲ್ಲ ಆಗಿನ. ಸೊ ಆಗಿಂದನೂ ಅಷ್ಟೇ ಇದು ಕಾರಣಾಂತ ಕಾರಣಾಂತರಗಳಿಂದ ಪೋಸ್ಟ್ಪೋನ್ ಆಗ್ತಾನೆ ಬರ್ತಾ ಇದೆ. ಸೊ ಇದು ಭವಿ ವಿದ್ಯಾರ್ಥಿಗಳ ಭವಿಷ್ಯ ಮೇ ಭವಿಷ್ಯದ ಮೇಲೆ ಒಂಥರ ಕೊಡ್ಲಿ ಪೆಟ್ಟು ಕೊಟ್ಟಂಗೆ.
Raichur ಕೃಷಿ ವಿವಿ ನೇಮಕಾತಿಯಲ್ಲಿ ಯಾವುದೇ ಗೋಲ್ಮಾಲ್ ಆಗಿಲ್ಲ. ಕೃಷಿ ವಿವಿ ಮೇಲಿನ ಲಂಚದ ಆರೋಪ ಅಲ್ಲಗಳೆದಿದ್ದಾರೆ ಡಾಕ್ಟರ್ ಗುರುರಾಜ್, ರಾಯಚೂರು ಕೃಷಿ ವಿವಿಯ ನಿರ್ದೇಶಕರು. ಯುಜಿಸಿ ನಿಯಮಾವಳಿ ಪ್ರಕಾರವೇ ನೇಮಕಾತಿ ಪ್ರಕ್ರಿಯೆ ಆಗಿರೋದು. ಬೋಧಕ ಬೋಧಕೇತರ ಹುದ್ದೆ ನೇಮಕಾತಿ ಪಾರದರ್ಶಕವಾಗಿದೆ. ಅರ್ಹತೆ ಇರೋ ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟ್ ಸಹ ಕೊಟ್ಟಿದ್ದೀವಿ ಅಂತ ರಾಯಚೂರು ಕೃಷಿ ವಿವಿ ನಿರ್ದೇಶಕ ಡಾಕ್ಟರ್ ಗುರುರಾಜ್ ಸುಂಕದ್ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಸಿಂಗಲ್ ಬೆಂಚು ಡಬಲ್ ಬೆಂಚ್ನಿಂದ ಅವರು ಡಿಸ್ಮಿಸ್ ಆಯಿತು. ಡಿಸ್ಮಿಸ್ ಆದಮೇಲೆ ಮತ್ತು ನಾವು ಸರ್ಕಾರದಿಂದ ಎಲ್ಲ ಏನೇನು ತೊಗೋಬೇಕು ಎಲ್ಲ ನಾವು ಅನುಮತಿ ತೊಗೊಂಡು ಈ ರೀತಿ ಎಕ್ಸಾಮ್ ಮಾಡ್ತಾಯಿದ್ದೀವಿ.
ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರದಲ್ಲ ಸರ್ ಈಗ ಇದು?
ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಬೋಧಕೇತರದ್ದು ಅದು ಒಂದು ಏನಿದೆಯಲ್ಲ, ಫಾರ್ಮ್ ಮ್ಯಾನೇಜರ್ಸ್ ಅಂತ ಇರ್ತಾರೆ ನಮ್ಮಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದಾವೆ.
ನಂಬರ್ಸ್ ಎಷ್ಟು?
ಅದು ಟೋಟಲ್ ಪೋಸ್ಟ್ ಕರೆದಿದ್ದು ನಾವು ಮೂರು ಮೂರು ಫಾರ್ಮ್ ಮ್ಯಾನೇಜರು, ಅದರಲ್ಲಿ ಎರಡು ಅಸಿಸ್ಟೆಂಟ್ ಪೋಸ್ಟು. ಫಾರ್ಮ್ ಮ್ಯಾನೇಜರ್ಗೆ ಅಪ್ಲಿಕೇಶನ್ ಬಂದಿದ್ದು ಎರಡುನೂರ ತೊಂಬತ್ನಾಲ್ಕು, ಎಲಿಜಿಬಲ್ ಆಗಿದ್ದು ಎರಡುನೂರ ಎಂಬತ್ತೇಳು ಜನ. ಅದೇ ರೀತಿ ಎರಡು ಅಸಿಸ್ಟೆಂಟ್ ಪೋಸ್ಟ್ಗೆ ಅಪ್ಲಿಕೇಶನ್ ಬಂದಿದ್ದು ಏಳ್ನೂರ ನಲವತ್ತಾರು, ಎಲಿಜಿಬಲ್ ಆಗಿದ್ದು ಏಳ್ನೂರ ಎರಡು ಜನ. ಇವ್ರಿಗೂ ಕೂಡ ಎಕ್ಸಾಮ್ ಮಾಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದು ಅಡ್ವರ್ಟೈಸ್ಮೆಂಟ್ ಇದೆ, ಅದು ಏನಿದೆ ಎಲ್ಲ ಪ್ರೋಗ್ರಾಮ್ ಅಸಿಸ್ಟೆಂಟು ಮತ್ತು ಪ್ರೋಗ್ರಾಮ್ ಅಸಿಸ್ಟೆಂಟ್ ಕಂಪ್ಯೂಟರ್ ಮತ್ತು ಪ್ರೋಗ್ರಾಮ್ ಅಸಿಸ್ಟೆಂಟ್ ಲ್ಯಾಬ್ ಟೆಕ್ನಿಷಿಯನ್ನು. ಅವು ಟೋಟಲ್ ಐದು ಪೋಸ್ಟು, ಒಂದು ಪೋಸ್ಟ್ ಟೈಪಿಸ್ಟು, ಟೋಟಲ್ ಆರು ಪೋಸ್ಟಿಗೆ ನಮ್ಗೆ ಅಪ್ಲಿಕೇಶನ್ ಬಂದಿದ್ದು ನೂರ ನಲ್ವತ್ತೊಂಬತ್ತು, ಅದರಲ್ಲಿ ಎಲಿಜಿಬಲ್ ಆಗಿದ್ದು ನೂರ ನಲವತ್ತೊಂದು ಜನ.
ಇವ್ರದ್ದು ಎಕ್ಸಾಮ್ ಮಾಡಿದ್ರು ಸರ್.
ಈಗ ಇವ್ರದ್ದು ಎಕ್ಸಾಮ್ ಈಗ ಮಾಡ್ತಾಯಿದ್ದೀವಿ. ಅದೇ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಹದಿನೇಳರಿಂದ ನಾಲ್ಕು ದಿವಸ ಇಪ್ಪತ್ತರವರೆಗೂ ಈ ಎಲ್ಲ ಪೋಸ್ಟ್ಗಳಿಗೂ ಎಕ್ಸಾಮ್ ನಡೀತಾ ಇದೆ.
ಈ ಎಲ್ಲ ಹುದ್ದೆಗಳದ್ದು ಈಗ ನಡೀತಾ ಇದೆ ಸರ್.
ಎಲ್ಲ ಪರೀಕ್ಷೆಗಳು ಸಹಿತ ನಮ್ಮ ಯೂನಿವರ್ಸಿಟಿಯ ಏನು ಗೈಡ್ಲೈನ್ಸ್ ಅದಾವು, ಸರ್ಕಾರದ ಏನು ಗೈಡ್ಲೈನ್ಸ್ ಅದಾವು, ಅದ್ರ ಪ್ರಕಾರ ನಾವು ಪರೀಕ್ಷೆ ಮಾಡ್ತಾಯಿದ್ದೀವಿ. ಅಲಿಗೇಷನ್ ಬಗ್ಗೆ ಅವ್ರು ಮಾಡ್ತಾ ಇರೋದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ ರೀ.
ಯಾರಾದರೂ ಅಭ್ಯರ್ಥಿಗಳಿದ್ದಾರೆ ಅದರಲ್ಲಿ ಅಲಿಗೇಷನ್?
ನಮಗೆ ಇಲ್ಲ, ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮದೇನಿದೆ ಅಲ್ಲ, ನಮಗೇನು ಸರ್ಕಾರ ಗೈಡ್ಲೈನ್ಸ್ ಕೊಟ್ಟಿದೆ, ಯೂನಿವರ್ಸಿಟಿ ಗೈಡ್ಲೈನ್ಸ್ ಕೊಟ್ಟಿದೆ, ಆ ಗೈಡ್ಲೈನ್ಸ್ ಪ್ರಕಾರ ನಾವೆಲ್ಲ ಈ ಪ್ರೊಸೆಸ್ ಮಾಡ್ತಾಯಿದ್ದೀವಿ. ನಮ್ಗೆ ಸಿಂಗಲ್ ಬೆಂಚು ಡಬಲ್ ಬೆಂಚ್ನಿಂದ ಅವ್ರು ಡಿಸ್ಮಿಸ್ ಆಯಿತು. ಡಿಸ್ಮಿಸ್ ಆದಮೇಲೆ ಮತ್ತು ನಾವು ಸರ್ಕಾರದಿಂದ ಎಲ್ಲ ಏನೇನು ತೊಗೋಬೇಕು ಎಲ್ಲ ನಾವು ಅನುಮತಿ ತೊಗೊಂಡು ಈ ರೀತಿ ಎಕ್ಸಾಮ್ ಮಾಡ್ತಾಯಿದ್ದೀವಿ.
ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರದಲ್ಲ ಸರ್ ಈಗ ಇದು?
ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಬೋಧಕೇತರದ್ದು ಅದು ಒಂದು ಏನಿದೆಯಲ್ಲ, ಫಾರ್ಮ್ ಮ್ಯಾನೇಜರ್ಸ್ ಅಂತ ಇರ್ತಾರೆ ನಮ್ಮಲ್ಲಿ ಕೃಷಿ ವಿಜ್ಞಾನ.
ಇದು Asianet news network ಪ್ರಸ್ತುತಿ.